ನಮಸ್ಕಾರ ಗುರುಗಳೇ. ಮೊನ್ನೆ ಮೈಸೂರಿಗೆ ಹೋಗಿದ್ನಲ್ಲ, ಮೈಸೂರಿಗೆ ಹೋಗಿ ಇನ್ನೇನು ಚಾಮುಂಡೇಶ್ವರಿ ದರ್ಶನನೂ ಕರೆಕ್ಟಾಗಿ ಆಗಲಿಲ್ಲ, ಅದು ಅರ್ಧ ಬರ್ಧ ಆಯಿತು. ಹೋಗಲಿ, ಮೈಸೂರು ಪ್ಯಾಲೇಸಿಗೆ ಬಂದೆ, ಅಲ್ಲೂ ಕರೆಕ್ಟಾಗಿ ಮೈಸೂರು ಪ್ಯಾಲೇಸ್ಗೆ ಎಂಟ್ರಿ ಸಿಗಲಿಲ್ಲ. ನಾನು ಹೋಗಿದ್ದ ಟೈಮಲ್ಲಿ ಕ್ಲೋಸ್ ಮಾಡಿದರು, 4 ಗಂಟೆ ಮೇಲೆ ಬರ್ರಿ ಅಂದರು. ಇನ್ನೇನು ನಾನು 4 ಗಂಟೆ ಮೇಲೆ ಬಸ್ ಸಿಗಲ್ಲ ಅಂತ ಹೇಳಿ ವಾಪಸ್ ಬಂದೆ. ಅದೆಲ್ಲ ಇರಲಿ, ಅದೆಲ್ಲ ಮುಗ್ದೋಗಿದೆ. ಅಲ್ಲೇ ವೀಡಿಯೋ ಹಾಕಿದ್ದೀನಿ, ನೋಡ್ಕೊಳ್ಳಿ. ವೀಡಿಯೋ ಅಪ್ಲೋಡ್ ಆಗಿದೆ ಚಾನಲಲ್ಲಿ, ನೋಡಿ. ಬಟ್ ಏನಪ್ಪ ಅಂದರೆ, ಈಗ ನಾನು ಹೋಗಿದ್ದು ಬಸ್ಸಲ್ಲೇ, ಬೈಕಲ್ಲಿ ಹೋಗಬೇಕಿತ್ತು. ಫಸ್ಟ್ ಆಫ್ ಆಲ್ ಈ ಮ್ಯಾಟ್ರು ಆ ವಿಡಿಯೋದಲ್ಲೇ ತಿಳಿಸೋಣ ಅಂತ ಅಂದ್ಕೊಂಡೆ. ಬೈಕಲ್ಲಿ ಹೋಗಿದ್ರೆ ನಿಜವಾಗ್ಲೂ ತುಂಬ ಹೆಲ್ಪ್ ಆಗೋದು. ಯಾಕಾದರೂ ಸುಮ್ಮನೆ ನಾನು ಬಸ್ಸಲ್ಲಿ ಹೋದ್ನೋ ಅಂತ ಅನ್ನಿಸ್ಬಿಡ್ತು. ಸುಮ್ಮನೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ ಅಂತ ಬಸ್ಸಲ್ಲಿ ಹೋಗಿದ್ದೆ. ಯಾಕಂದರೆ ಜೊತೆಗೊಬ್ಬ ಫ್ರೆಂಡ್ಸ್ ಬೇರೆ ಬಂದಿದ್ದರು, ಅದಕ್ಕೋಸ್ಕರ ಅವರು ಬಸ್ಸಲ್ಲೇ ಹೋಗೋಣ ಬಾ ಅಂತ ಅಂದರು. ನಾನು ಮೊನ್ನೆ ಬೇರೆ ಬೈಕಲ್ಲಿ ಬೇರೆ ಬಿದ್ದಿದ್ನಲ್ಲ, ಅದಕ್ಕೋಸ್ಕರ ಯಾಕೆ ಬೇಕು ಮತ್ತು ಬಸ್ಸಲ್ಲಿ ಹೋದ ಅಲ್ಲ ಬೈಕಲ್ಲಿ ಹೋದರೆ ಮನೇಲಿ ಗಾಬರಿ ಪಡ್ತಾರೆ, ಎಲ್ಲ ಬೇಕಾ ತಿರುಗಿ ಬೈಕಲ್ಲಿ ಬೇರೆ ಹೋಗೋನೆ ನೈಟ್ ಟೈಮು ಏನು ಎತ್ತ ಅಂತ ತಲೆ ಕೆಡಿಸ್ಕೊಂತಾರೆ ಅಂತ ನಾನು ಬೇಡ ಅಂತ ಬೈಕಲ್ಲಿ ಹೋಗಲಿಲ್ಲ, ಬಸ್ಸಲ್ಲೇ ಹೋದೆ. ಬೈಕಲ್ಲಿ ಹೋಗಿದ್ರೆ ಏನು ಯೂಸ್ ಆಗ್ತಿತ್ತಪ್ಪ ಅಂದರೆ, ಆ ಕಡೆ ಮಾಡಿರೋ ಅಗ್ರಿಕಲ್ಚರ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ಬೋದಿತ್ತು ಅಂತ. ಯಾಕಂದರೆ ಬೈಕಲ್ಲಿ ಹೋದರೆ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಸ್ಟಾಪ್ ಮಾಡ್ಕೊಂಡು ಮಂಡ್ಯದಲ್ಲೋ ಮದ್ದೂರಲ್ಲೋ ಅಲ್ಲಿ ಆ ಕಡೆ ಯಾವ್ಯಾವ ಥರ ಅಗ್ರಿಕಲ್ಚರ್ ಮಾಡ್ತಾರೆ ಅದ್ರ ಬಗ್ಗೆ ತಿಳಿಸ್ಕೊಡ್ಬೋದಿತ್ತು. ಇರಲಿ ಬಿಡಿ, ನಮಗೇನು ಮಂಡ್ಯ ಮದ್ದೂರು ಮೈಸೂರೆಲ್ಲ ಏನು ದೂರ ಆಗಲ್ಲ, 170 180 ಕಿಲೋಮೀಟರು. ಮತ್ತೆ ಹೋಗೋಣ. ಮತ್ತು ಅಂದರೆ ಮೇಯ್ನ್ ಮ್ಯಾಟ್ರಿಗೆ ಬರ್ತೀನಿ, ವಿಡಿಯೋ ಮಾಡ್ತಿರೋ ರೀಸನ್ಗೆ. ಏನಪ್ಪ ಅಂತ ಅಂದರೆ, ಮೊನ್ನೆ ಬಸ್ಸಲ್ಲಿ ಹೋಗಿದ್ನಲ್ಲ, ಮೈಸೂರಿಗೆ ಹೋಗಿ ಮತ್ತೆ ರಿಟರ್ನ್ ಬರ್ಬೇಕಾದ್ರೆ ಆಲ್ಮೋಸ್ಟು ಮದ್ದೂರ ಹತ್ರ ಒಂದು ಫ್ಯಾಮಿಲಿ ಬಸ್ ಹತ್ಕೊಂಡ್ರು. ಫಸ್ಟಿಂದ ಮೂರನೇ ಸೀಟಲ್ಲೋ ಸೆಕೆಂಡ್ ಸೀಟಲ್ಲೋ ಕೂತ್ಕೊಂಡಿದ್ರು. ಅದರಲ್ಲಿ ಈ ಚಿಕ್ಕ ಮಕ್ಕಳು ಇಬ್ಬರಿದ್ರು, ಅಂದರೆ ಅಣ್ಣ ತಂಗಿ. ನಿಜ ಅವರಿಬ್ಬರನ್ನು ನೋಡ್ಬಿಟ್ಟು ಹೊಟ್ಟೆ ಉರ್ದೋತು ಗುರು. ಆ ಹುಡುಗಿನ ಎಷ್ಟು ಕೇರ್ ಮಾಡ್ತಿದ್ದ ಅಂದರೆ, ಅಷ್ಟು ಆ ಚಿಕ್ಕ ವಯಸ್ಸಲ್ಲಿ ಅವನಿಗೆ ಅಮ್ಮಮ್ಮ ಅಂದರೆ ಒಂದು 6-7 ವರ್ಷ ಇರ್ಬೋದು, ಆ ಹುಡುಗಿಗೊಂದು 3-4 ವರ್ಷ ಇರ್ಬೋದು ಅಂದ್ಕೊಂಡಿದ್ದೀನಿ. ಅಂದರೆ ಆ ಹುಡುಗ ಕೇರ್ ಮಾಡೋದು ನಾನು ಮಲ್ಕೊಂಡಿದ್ದೆ, ಬಟ್ ಅವರಿಬ್ಬರು ಪ್ರೀತಿಯಿಂದ ಎಷ್ಟು ಕೇರ್ ಮಾಡ್ತಿದ್ದ ಅಂದರೆ ಆ ಹುಡುಗಿನ, ಏನಾದರೂ ಅವರಮ್ಮ ಈ ಕಡೆ ಆ ಮುಂದೆಗಡೆ ಏನೋ ತಿನ್ನೋಕ್ಕೆ ಅಂತ ಕೊಟ್ಟರೆ, ಹಿಂದೆಗಡೆ ಕೊಟ್ಟರೆ ಆ ಹುಡುಗಿ ಅವನಿಗೆ ಕೊಡೋದು, ತಿನ್ಸೋದು. ಮತ್ತು ಅವಳು ಪುಸುಕುನ ಸೀಟಿನ ಮೇಲೆ ನಿಂತಿದ್ಲಲ್ಲ, ಪುಸುಕುನ ಮುಂದೆಗಿಂದ ಬಿದ್ದಿದ್ದಾಳು ಅಂತ ಅವಳು ಹಿಡ್ಕೊಂಡೇ ನಿಂತ್ಕೊಂಡಿದ್ದ. ಅವ್ರು ನಿಜ ಅದನ್ನ ನೋಡ್ಬಿಟ್ಟು ಒಂಥರ ಅಳು ಬಂದ್ಬಿಡ್ತು ಅವತ್ತಂತೂ. ಯಾಕಂದ್ರೆ ನನಗೂ ತಂಗಿ ಇದ್ಲು, ಬಟ್ ಅದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರ್ತಾ ಇಲ್ಲ ನನಗೆ. ಅದು ನೋಡಿ ನಿಜವಾಗ್ಲೂ ಎಷ್ಟು ಬೇಜಾರಾಯಿತು ಅಂತ ಅಂದರೆ, ಬಾಬಾ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಒಬ್ಬರ ಮೇಲೆ ಎಷ್ಟೆಲ್ಲ ಪ್ರೀತಿ ತೋರಿಸ್ತೀವಿ. ಬಟ್ ನಾನು ಅಷ್ಟೇ, ನಾನು ಚಿಕ್ಕ ವಯಸ್ಸಲ್ಲಿದ್ದಾಗಲೂ ಅಷ್ಟೇ, ಅವಳು ನನ್ನ ತಂಗಿ ಇರೋವರೆಗೂ, ನಮ್ಮ ಮನೇಲಿ ಇರೋವರೆಗೂ ಅಷ್ಟೇ ಪ್ರೀತಿಯಿಂದ ನೋಡ್ಕೊಂಡಿದ್ದೆ. ಏನೋ ಬಿಡಿ, ಹೋಗಲಿ, ಒಂಥರ ಸಖತ್ ಬೇಜಾರಾಗ್ಬಿಡ್ತು. ಈಗ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಏನು ಅನ್ಸಲ್ಲ, ಅವರಂದರೆ ಎಷ್ಟು ಇಷ್ಟಪಡ್ತೀವಿ, ಅವರು ನಮ್ಮ ಮೇಲೆ ಅಷ್ಟೇ ಇಷ್ಟಪಡ್ತಾರೆ, ಅಷ್ಟೇ ಚೆನ್ನಾಗಿರ್ತೀವಿ. ಅಣ್ಣ ತಮ್ಮ ಆಗಲಿ, ಅಕ್ಕ ತಂಗಿ ಆಗಲಿ, ಎಷ್ಟು ಚೆನ್ನಾಗಿರ್ತೀವಿ. ಒಂದು ಸ್ವಲ್ಪ ಅವರು ಮೆಜಾರಿಟಿ ಅಂತ ಬಂದಮೇಲೆ ನಾವು ಏನೇ ಪ್ರೀತಿ ತೋರಿಸಿದ್ರು ಅದು ಸುಮ್ಮನೆ ವೇಸ್ಟ್. ಅದು ನಮ್ದು ಯಾವುದು ಹಳೆ ಪ್ರೀತಿ ಅವತ್ತು ಇವತ್ತಿನ ಇದಕ್ಕೆ ಲೆಕ್ಕಕ್ಕೆ ಬರಲ್ಲ. ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಂಬಿಡ್ತಾರೆ. ನಾನು, ನನ್ನ ಮಕ್ಕಳು, ನನ್ನ ಗಂಡ, ಇಷ್ಟೇ. ಅಲ್ಲ, ನಾನು ಕೂಡ ಮುಂದೆ ಹಂಗೆ ಆಗ್ಬೋದೇನೋ, ಇಲ್ಲ ಅಂತ ಹೇಳಲ್ಲ. ಅದಕ್ಕೇ ದಯವಿಟ್ಟು ಯಾರು ಯಾರನ್ನೂ ಕಳ್ಕೊಳಕ್ಕೆ ಹೋಗಬೇಡಿ. ಏಕೆಂದರೆ ಕಳ್ಕೊಂಡಾಗಲೇ ಅಂತೆ ಆ ನೋವು ಗೊತ್ತಾಗೋದು. ಈಗ ನನಗೆ ಅನ್ನಿಸ್ತಾ ಇರ್ಬೋದು ಈ ಫೀಲು. ನಾನು ಏನೋ ಒಂದು ದೃಶ್ಯ ನೋಡಿದೆ, ನನ್ನ ಕಣ್ಮುಂದೆ ಅದು ಬಂತು, ನನಗದು ಅದನ್ನು ಹೇಳ್ಕೋಬೇಕು ಅಂತ ಅನ್ನಿಸ್ತು. ಬಟ್ ಒಂದಿನ ಅವಳಿಗೂ ಗೊತ್ತಾಗುತ್ತೆ, ಯಾವುದಾದ್ರೂ ಆ ಪ್ರೀತಿ, ಅಣ್ಣ ಒಬ್ಬ ಅಣ್ಣ ಆಗಿ ತಂಗಿ ಮೇಲೆ ತೋರಿಸೋ ಪ್ರೀತಿ ಅವಳು ಎಲ್ಲಾದರೂ ನೋಡ್ತಾಳೆ, ಅವಳಿಗೂ ನೆನಪಾಗುತ್ತೆ. ಅವತ್ತು ನಾನು ನೆನೆಸ್ಕೊಂತಾಳೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಟೈಮ್ ಹಿಂಗೆ ಇರಲ್ಲ, ಬರುತ್ತೆ.